ನನಗೆ ಮಕಾತಿ ಕಾಲ ಉರಿತೈತೆ, ಬಿದ್ದಿರೋ ಏಟ್ಗೆ ಬಾಡಿ ಸಪೋರ್ಟ್ ಮಾಡ್ತಲ್ಲ ಅವ್ನು ಹೊಡಿಯೋಕ್ಕೆ. ಬತ್ತೀನೋ ಬತ್ತೀನಿ ಅಂತ ಅಂದ್ಕೊಂಡು ಗುರು ಒಂದು 2 ವಾರ ಆಯಿತು. ಸೊ ಬಾಡಿಲಿರೋ ಗಾಯ ಎಲ್ಲ ಸರಿ ಹೋಯ್ತು, ಮೂತಿ ಎಲ್ಲ ತರ್ಸ್ಕೊಂಡು ಹೋಗಿತ್ತು, ಅದು ಸರಿ ಹೋದ್ರು ಹಲ್ಲು ನೋವ್ತಾ ಇತ್ತು. ಸೊ ಇಷ್ಟೊತ್ತು ನೀವು ಕೇಳಿದ ಪ್ರಕಾರ ನಿಮ್ಗೆ ಗೊತ್ತಿರುತ್ತೆ ನಾನು ಗಲೀಜು ನನ್ನ ಮಗ. ನನಗೆ ನಮ್ಮ ಅಕ್ಕ ಒಬ್ರು ಇದ್ದಾರೆ ಡೆಂಟಿಸ್ಟು, ಅವ್ರು ಹೆವಿ ನೀಟು. ಸೊ ನಾನು ನಮ್ಮ ಅಕ್ಕಗೆ ಫೋನ್ ಮಾಡಿದೆ, ಅಕ್ಕ ಅಕ್ಕ ಅಲ್ಲಿ ನೋವ್ತೈತಕ್ಕ ಅಂದೆ. ಅಲ್ಲಿ ನೋವ್ತೈತಲ್ಲ, ಅಲ್ಲಿ ನೋವ್ತೈತೆ, ಹಾಂ ಡರ್ಟಿ ಮೈಂಡೆಡ್ ಬಕರ್ಸ್, ಹಾಂ
Attention boys, attention. ಇದು ಬೆಂಗಳೂರು.
ಅಲ್ಲಿ ನೋವ್ತೈತಕ್ಕ ಅಂತಂದೆ. ಸರಿ ಅಂತ ಅಂದ್ಬಿಟ್ಟು ಫೋನ್ ಮಾಡಿಬಿಟ್ಟು ಅವರು, ಏ ತುಂಬ ನೋವಿದ್ರೆ ಬಾರೋ ಅಂತಂದು. ತುಂಬ ನೋವಿದ್ರೆ ಬರ್ತೀನಿ, ಅದೇನು ಓದು ಪಾಸಾದೋ ಕಾಸು ಕೊಟ್ಟು ಪಾಸಾದೋ ಅಂತ ಅಂದ್ಕೊಂಡು ಸರಿ ಅಂತ ಹೋದ್ವಿ. ಬಾಯಿ ತೆಗ್ದೆಲ್ಲ ನೋಡ್ಬಿಟ್ಟು ಏನು ಫ್ರ್ಯಾಕ್ಚರ್ ಆಗಿಬಿಟ್ಟಿದೆ, ತಡಿ ನಾನು ರೆಡಿ ಮಾಡ್ತೀನಿ ಅಂತ ಹೋಗಿ ಎಲ್ಲ ಐಟಮ್ ತಂದ್ಲು ಗುರು. ಏನೋ ಒಂದು ರಾಂಗ್ ಬಟನ್ ಒತ್ತಿದ್ಲು, ಬ್ಲಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಈ ಡಾಕ್ಟ್ರುಗಳು ಏನು ಮಾಡ್ತಾರೆ ನಿಮಗೆ ಗೊತ್ತಿರುತ್ತೆ, ಬ್ಲಡ್ ಬಂದ ತಕ್ಷಣ ಈ ಕಾಟನ್ ಉಂಡೆ ತೊಗೊಂಡೆಲ್ಲ ಒತ್ತಿ ಒತ್ತಿ, ಅದು ಇವಳು ಬೇರೆ ನೀಟಲ್ಲ, ಸೈಡಲ್ಲಿ ಇಡ್ತಾಯಿದ್ಲು. ನಮ್ಮ ಅಕ್ಕಾಗ ಒಬ್ಬ ಕಲೀಗವನೇ, ನಾನು ಗಲೀಜು ನನ್ನ ಮಗ ಅಂದೆ, ಅವ್ನು ನಮ್ಮ ಅಪ್ಪ ಬಂದ. ಏನು ಡಾಕ್ಟ್ರೇ ಏನೋ ಮಾಡ್ತಾಯಿದ್ದೀರಾ ಅಂದ್ಕೊಂಡು ಹಿಂಗೆ ನೋಡ್ಬಿಟ್ಟು ಈ ಬ್ಲಡ್ಡು ಉಂಡೆ ಕಾಟನ್ ಎಲ್ಲ ಒಂದು ಹತ್ರ ಇಟ್ಟಿದ್ರಲ್ಲ ನೋಡ್ಬಿಟ್ಟು, ಏನು ಗೋಬಿ ಮಂಚೂರಿ ಒಬ್ಬರೇ ತಿಂತಾರೆ ನಮಗಿಲ್ವೇ? ಗುರು ನಾನು ಪಕ್ಕಾ ನಾನ್ ವೆಜಿಟೇರಿಯನ್, ನನ್ನ ನಾನೇ ಕನ್ವರ್ಟ್ ಮಾಡ್ಕೊಂಡು ಸರಿ ಹೋಗ್ಲಿ ಇವತ್ತು ವೆಜ್ ತಿನ್ನೋಣ ಅಂತ ಹೋದರೆ ನಾನು ತಿನ್ನಕ್ಕೆ ಹೋಗೋದೆ ಗೋಬಿ. ಈ ಬೋಳಿ ಮಗ ಹೇಳ್ದಾಗಿಂದ ನಿಜವಾದ ಗೋಬಿ ನೋಡಿದಾಗೆಲ್ಲ ಅದೇ ಜ್ಞಾಪಕ ಬರ್ತದೆ. ನಾನು ಅಕ್ಕ ಹೊಡಿತೇನಕ್ಕ ಇವನ್ನ ಅಂದರೆ ಅವನು ಜೋಕು ಅಂದ್ಕೊಂಡು ಹಿಂಗೆ ಹೋದ. ಮತ್ತು ನೀನು ಜೋಕ್ ಮಾಡಿ ನಾವೇನು ಸಾಟ ಥರ ಇಕ್ಕಿದ್ದೀವ ಗುರು. ಹೋದ, 3/4 ಗಂಟೆ ಆಯಿತು, ಅವ್ನು ಶಿಫ್ಟ್ ಮುಗೀತಂತೆ, ತಿಕ್ಕ ಮುಚ್ಕೊಂಡು ಹೋಗ್ಬೇಕು ತಾನೆ. ಬಂದ್ಬಿಟ್ಟು ಡಾಕ್ಟ್ರೇ ನನ್ನ ಶಿಫ್ಟ್ ಮುಗೀತು, ಒಂದು ಹಾಫ್ ಪ್ಲೇಟ್ ಗೋಬಿ ಪಾರ್ಸಲ್ ಮಾಡಿಪ್ಪ ಅಂತ. ಅಕ್ಕ ಹೊಡ್ದೆ ಹೊಡಿತೀನಕ್ಕ ಅವನಿಗೆ ಅಂತ. ಗುರು ಮುಗಿಸ್ಕೊಂಡು ರೆಡಿ ಮಾಡಿದ್ಲು. ನಾನು ನಮ್ಮ ಮನೆ ಹತ್ರ ಬರ್ತಾಯಿದ್ದೀನಿ, ನಮ್ಮ ಹುಡುಗ ಕಾಯ್ತವನೆ, ಯಾರು ಆಜ್ ಕುಚ್ ತೂಫಾನಿ. ನಾನು ಇವನು ಯಾಕೆ ಇಲ್ಲವನೇ ಹೋದೆ. ಏನೋ ಮಮ್ಮ ಅಂದೆ. ಮಮ್ಮ ಲಾಂಗ್ ರೈಡ್ ಹೋಗೋಣ ಅಂದೆ. ನಾನು ಬರೋಲ್ಲ, ಅದು ನಿನ್ನ ಜೊತೆ ಬರೋದೇ ಇಲ್ಲ ಅಂತ ನಾನು. ಅದಕ್ಕೆ ಅವನು, ಇಲ್ಲ ಮಮ್ಮ ನೈಟ್ ಆದ್ರೆ ಲೈಟ್ ಹಾಕ್ತೀನಿ ಅಂದ. ನಿನ್ನ ಅಕ್ಕ ನೈಟ್ ನಾನು ಓಡಿಸ್ತೀನಿ, ಅದಕ್ಕೆ ಹ್ಞೂ ಅಂದರೆ ಮಾತ್ರ ಬರ್ತೀನಿ ಅಂದೆ. ಒಪ್ಕೊಂಡ, ಸರಿ ಅಂತ ಕೂತ್ಕೊಂಡು. ಈ ಬಾಯ್ಸ್ಗೆಲ್ಲರಿಗೂ ಗೊತ್ತಿರುತ್ತೆ, ಒಂದು 5-6 ಜನ ಬೈಕ್ ರೈಡ್ ಹೋಗಿದ್ದೀವಿ ಅಂದರೆ ಒಬ್ಬನ್ನ ಕರ್ಕೊಂಡು ಹೋಗ್ತೀವಿ, ಅವನಿಗೆ ಬೈಕ್ ಓಡ್ಸೋಕ್ಕೆ ಬರಲ್ಲ. ಏನಕ್ಕೆ ಅಂದ್ರೆ ಅವನು GPS ಕಂಡು ಕಂಡು ನಾಯಿನೆಲ್ಲ ಕೇಳೋ ಬದಲು ಈ ನಾಯಿನ ಕೇಳೋಣ, ಅವ್ನು ಎಲ್ಲಿ ತಿರುಗಿಸು ಅಂತನೋ ಅಲ್ಲಿ ತಿರುಗ್ಸೋಣ ಅಂತ. ಗುರು ಹೋಯ್ತಾ ಇದ್ದೀವಿ, ಒಂದು ಹತ್ರ ಬಂದು ಮೇಲೆ ಡ್ಯಾಮು ಕೆಳಗಡೆ ನೀರು ಹರಿತಾ ಇತ್ತು. ನಮ್ಮ ಫ್ರೆಂಡ್ ಇದ್ಕೊಂಡು, ಮಮ್ಮ ಗಾಡಿ ಗಲೀಜಾಗ್ಬಿಟ್ಟೈತಿ, ಹೋಗಿ ನೀರು ಗಾಡಿ ತೊಳ್ಕೊಂಡು ಹೋಗೋಣ ಅಂದ. ಹಾಂ ಓಕೆ ಮಮ್ಮ ಅಂತ ಎಲ್ಲ ಗಾಡಿ ಸೈಡ್ಗೆ ಹಾಕಿದ್ವಿ. ಈ ಗಾಡಿ ಓಡ್ಸೋಕೆ ಬರ್ದೇ ಇರೋನು ಒಂದು ಮೂಲೆಯಲ್ಲಿ ಕೂರಿಸಿದ್ವಿ. ಯಾಕೆಂದರೆ ನಿಮಗೆ ರೆಸ್ಪಾನ್ಸಿಬಿಲಿಟಿನೇ ಇಲ್ಲ, ಆವಾಗಿಂದ ಸೈಲೆನ್ಸಲ್ಲಿ ಹೊಗೆ ಬತ್ತಾಯ್ತು ಅಂತ ತೂತಿಗೆ ನೀರು ನನ್ನ ಮಗ ಅವನು.
ಅದಕ್ಕೆ ನೀನು ಆರಾಮಾಗಿ ಕೂತಿರು ರಾಜ ಅಂತ ಕೂರಿಸ್ಬಿಟ್ಟು ನಾವು ಗಾಡಿ ತೊಳಿತಾ ಇದೀವಿ. ಇವ್ನು ಸುಮ್ಮನೆ ಇರ್ಬೇಕಲ್ಲ, ಎದ್ದು ಓಡಾಡ್ಕೊಂಡು ಹಿಂಗೆ ಬಂದ್ಬಿಟ್ಟು, ಮಾಮ ಇಲ್ಲಿ ಈ ಜೋಡಿ ಬಾರದಂತೆ ಬೋರ್ಡ್ ಹಾಕೋರೆ ಅಂದ. ಯಾಕಂತೆ? ಹಾಕೋರು ಹಾಕೋರು ಕೆಳಗೆ 3 ಪಾಯಿಂಟ್ ಹಾಕೋರೆ ಅಂದ. ಓದು, ನಮ್ಗೆ ಏನು ಗೆಣ್ಸ್ಕೀಳೋ ಕೆಲಸ ಇಲ್ಲ ಅಂದ. ಸುಳಿಗಳಿರ್ತವೆ ಎಚ್ಚರಿಕೆ ಅಂತವ್ರೆ ಅಂತ. ನಾನು, ಮಾಮ ಸುಳಿ ಸೆಂಟ್ರಲ್ ಇರ್ತದೆ, ನೀನು ತೊಳಿ. ಗಾಜಿನ ಚೂರುಗಳಿರ್ತವೆ ಎಚ್ಚರಿಕೆ ಅಂದ. ಮಾಮ ಸುತ್ತಮುತ್ತ ಒಂದು ಮನೆ ಇಲ್ಲ, ಗಾಜಿನ ಚೂರು ಎಲ್ಲಿಂದ ಬರ್ತದೆ, ತೊಳಿ ಅಂತ. ಲಾಸ್ಟ್ ಲೈನು, ಮೊಸಳೆಗಳಿರ್ತವೆ ಎಚ್ಚರಿಕೆ. ನಾನು, ಮಾಮ ಬದುಕಿದ್ರಿ ಇಂಥ 1000 ಬೈಕ್ ತೊಳಿಬೋದು, ಬೇಡ ಮಮ್ಮ ನಡಿ ಹೋಗೋಣ ಅಂತ ಅಂದ್ಬಿಟ್ಟು ಶಿಸ್ತಾಗಿ ಆಚೆ ಬರಬೇಕಾದ್ರೆ ಒಬ್ಬನ ಮೇಲೆ ನಂಗೆ ತಿಕ್ಕವ್ರದಿದ್ದು, ಆ ಪೇಂಟ್ರ ಮೇಲೆ. ಅಷ್ಟು ಪೇಂಟ್ ವೇಸ್ಟ್ ಮಾಡೋ ಬದಲು ಲಾಸ್ಟ್ ಒಂದು ಲೈನು, ಒಂದೇ ಒಂದು ಲೈನ್, ಮೊಸಳೆಗಳಿರ್ತವೆ ಎಚ್ಚರಿಕೆ ಅಂತ ಹಾಕಿದ್ದಿದ್ರೆ ಯಾವ ನನ್ನ ಮಗ ಆಜುಕುಚು ತೂಫಾನಿ ಕರ್ತೆ ಹೇ ಅಂತ ಹೋಗಿರೋನ. ಮುಗಿಸ್ಕೊಂಡು ಆಚೆ ಬಂದ್ವಿ, ಘಾಟ್ ಸೆಕ್ಷನ್ ಶುರು ಆಯ್ತು ಗುರು. ಈ ಘಾಟ್ ಸೆಕ್ಷನಲ್ಲಿ ಒಂದಷ್ಟು ಚೂಳಿಸ್ಟ್ನ ನೀವು ನೋಡಿರ್ತೀರ, ಪ್ರತಿ ಕರ್ವಲ್ಲೂ ನಿಂತ್ಕೊಂಡು ಸೆಲ್ಫಿ ಇಟ್ಕೊತಾ ಇರ್ತಾರೆ. ಏನಕ್ಕೆ ಇಟ್ಕೊತಾ ಇದೆಯೋ ಏನೋ ಗೊತ್ತಿಲ್ಲ, ಅಲ್ಲಿ ಟರ್ನಿಂಗಲ್ಲಿ ಬೇರೆ ಯಾರು ಇಟ್ಕೊತಾ ಇದ್ರು, ಏನು ಅವ್ರಿಗಿಂತ ಕಮ್ಮಿನ ನಾವು? ಹಾಂ ಟಾಟಾ, ಹಾಂ ನಾನು ಇಲ್ಲಿ ನಿಂತ್ಕೋತೀನಿ ಅಂತ. ಸೊ ಅದು ಏನಕ್ಕೆ ಇಟ್ಕೊತಾ ಇರ್ತಾರೋ ಅವ್ರಿಗೂ ಗೊತ್ತಿಲ್ಲ. ಇವಾಗ ಫಾರ್ ಎನ್ ಎಕ್ಸಾಂಪಲ್ ಒಂದು 8 ಜನ ಹುಡುಗರು ಫೋಟೋ ಇಟ್ಕೊತಾ ಇರ್ತಾರೆ. ಅಕಸ್ಮಾತಾಗಿ ಯಾವುದಾದ್ರೂ ಒಂದು ಹುಡುಗಿ ಬಂದ್ಬಿಟ್ಟು ಹೇ ಮೇ ಜಾಯಿನ್ ಅಂದರೆ ಹುಡುಗರು ಅಯ್ಯೋ ಬನ್ನಿ ಮೇಡಮ್, ಆವತ್ತು ಫೋನ್ ತಗೊಂಡಿದ್ದೆ ಇಂಥ ಸುದಿನ ಬರ್ತದೆ ಅಂತ, ಬನ್ನಿ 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 ಅಂತ ಸೆಂಟ್ರಿಗೆ ಹಾಕೊಂಡು ಒಂದು ಸೆಲ್ಫಿ ಇಟ್ಕೊಂಡು ಸಪ್ರೇಟಾಗಿ ಅವಳಿಗೊಂದು ಫೋಟೋ ಶೂಟ್ ಮಾಡಿ ಅವಳು ವಾಟ್ಸಪ್ ನಂಬರ್ ತೊಗೊಂಡು HDಲಿ ಕಳಿಸ್ತೀವಿ ಫೋಟೋಸ್. ಹಾಂ ಗುರು, ಹಂಗೆ ನಾನು ಟ್ರೈ ಮಾಡೋಣ ಅಂದರೆ ಹುಡುಗರ ಜೊತೆ ಅಲ್ಲ ಹುಡುಗಿರ ಜೊತೆ. ಒಂದು 7-8 ಜನ ಹುಡುಗಿರು ನಿಂತ್ಕೊಂಡು ಸೆಲ್ಫಿ ಇಟ್ಕೊತಾ ಇದ್ರು. ನಾನು ಹಿಂಗೆ ಗಾಡಿ ಹಿಂಗೆ ತಿರುಗಿಸ್ಬೇಕಾದ್ರೆ ಹೇಯ್ ಬರಲಾ ಅಂದೆ, ಬೇಡ ಅಂದು, ಕಾಸುಗೆಲ್ಲ ಫ್ರೀ. 7-8 ಜನ ಅವ್ರ ಗುರು, ನನಗೆ ವರ್ಕೌಟ್ ಆಗೋದು. ಅಟ್ಟಿಸ್ಕೊ ಬಂದರು, ತಪ್ಪಿಸ್ಕೊ ಬಂದ್ಬಿಟ್ಟೆ. ಅಲ್ಲಿಂದ ರಿಟರ್ನ್ ಬರ್ತಾ ಇರ್ಬೇಕಾದ್ರೆ ರಿಟರ್ನ್ ಬೆಂಗಳೂರು ಕಡೆ ಬರ್ತಾ ಇದೀವಿ. ಈ ನಾನು ಯಾಚ್ಕುಸ್ ತುಫಾನಿ ಅವನಲ್ಲ, ನಮ್ಮಿಬ್ಬರದೊಂದು ಇದೇನು ಕಾಂಬಿನೇಷನ್ ಏನಂದರೆ ಒಂದು ಅಕ್ಕ ತಂಗಿನ ಹೊಡಿತಾ ಇದ್ವಿ ಆಯಿತಾ. ಅಕ್ಕ ನಾನು ಹೊಡಿತಾ ಇದ್ದೆ, ತಂಗಿ ನಾನು ಹೊಡಿತಾ ಇದ್ದ. ತಂಗಿ ಅವನಿಗೆ ಫೋನ್ ಮಾಡೋಳೆ, ಫೋನ್ ಮಾಡಿಬಿಟ್ಟು ಹೇ ಲಿಸನ್, ಮನೇಲಿ ಮಮ್ಮಿ ಡ್ಯಾಡಿ ಯಾರೂ ಇಲ್ಲ, ಬರ್ತೀರಾ? ಅದಕ್ಕೆ ಅವನು, ಈ ನನ್ನ ಮಗ ಕಂಡು ಕಂಡವ್ರಿಗೆಲ್ಲ ಬರ್ಲಾ ಬರ್ಲಾ ಅಂತವನೇ, ಇವಾಗ ನೀವಾಗ ನೀವು ಕರೆದೆ ಬರ್ದೇ ಇರ್ತೀವಿ, ಬಂದ್ವಿ ತಗ ಮಚ್ಚ ತಿರುಗ್ಸು ಗಾಡಿ ಅಂದ. ಶಿಸ್ತಾಗಿ ಹೋಯ್ತಾ ಇದ್ದೀನಿ, ಏ ಸೈಡ್ಗೆ ಹಾಕು ಸೈಡ್ಗೆ ಹಾಕು ಸೈಡ್ಗೆ ಹಾಕು ಅಂದ. ಯಾಕೋ ಏನಾಯ್ತು ಅಂದ. ಮಮ್ಮ ಗಾಡಿ ಹೆಲ್ಮೆಟ್ ಇಲ್ಲದೆ ಓಡಿಸ್ಬೋದು, ಬಾಡಿ ಹೆಲ್ಮೆಟ್ ಇಲ್ಲದೆ ಓಡಿಸ್ಬಾರ್ದು, ತಗ 3 ಪ್ಯಾಕೆಟು ಅಂದ. ಸರಿ ಅಂತ ಒಂದಷ್ಟು ತಗೊಂಡ್ವಿ, ಹೋದ್ವಿ ಗುರು. ಹೋದರೆ ನಮ್ಮಿಬ್ಬರು ನಾವು ಸೋಫಾ ಮೇಲೆ ಕೂರಿಸ್ಬಿಟ್ಟು ಅವ್ರು ಚೇರ್ ಹಾಕೊಂಡು ಸೈಡಲ್ಲಿ ಕೂತವ್ರೆ. ನಾವಿಬ್ಬರು ಮಕ್ ಮಕ್ಕ ನೋಡ್ಕೊತಾ ಇದ್ದೀವಿ, ಅಂದ್ಕೊಂಡಿದ್ದಿದಲ್ವೇ ಅಂತ. ಬರ್ತದೆ ಬರ್ತದೆ, ನಮಗೂ ಒಳ್ಳೆ ಟೈಮ್ ಬರ್ತದೆ ಇರು ಅಂತ ಅವನು. ಸರಿ, ಆಮೇಲೆ ಇವ್ರು ಅಯ್ಯೋ ಅಕ್ಕ ಇದ್ಕೊಂಡು ಏನು ಮಾಡಿದ್ಲು, ಹೇ ಹಾರರ್ ಮೂವಿ ನೋಡಜ್ಮಾ ಅಂತಂದ. ನನಗೆ ಮಾಮ ಹಾರರ್ ಮೂವಿಲಿ ಸೀನ್ಸ್ ಇರ್ತವೆ, ಅದನ್ನ ತೋರಿಸ್ಬಿಟ್ಟು ಟೆಂಪ್ಟ್ ಮಾಡಿ ಹ್ಞೂ ಗಸ್ಗ ಗಸ್ಗ ಹಾಕ ಅಂತ ಗುರು ಹಾಕ್ಸಿದ್ವಿ. ಸೈಮನ್ ಸೇಸ್ ಅಂತ ಯಾರು ನೋಡಿದ್ದೀರಾ? ಚೆನ್ನಾಗಿಲ್ಲ, ನೋಡ್ಬಿಡಿ. ಇಲ್ಲಿ 90s kids ಎಷ್ಟು ಜನ ಇದ್ದೀರಪ್ಪ? ಕೈತಿ ಇರಬೇಕು. ಕಾಂಗ್ರೆಸ್ ಗಿಡ ಥರ ಪಚ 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 ಅಂತ ಬೆಳೆದಿರ್ಬೇಕು. ಒಂದು ಯೂರಿಯಾ ಬೇಡ, ಒಂದು ನೀರು ಬೇಡ, ಹುಚ್ಚ ಇದ್ರೂ ಬೆಳೆದ್ಬಿಡ್ತವೆ. ಗುರು, ನಾವು 90s kids ಎಲ್ಲ ಒಂದು ಪಿಕ್ಚರ್ ನೋಡ್ತೀವಿ ಅಂದರೆ ಅದರ ಒಂದು ಕ್ಯಾರೆಕ್ಟರ್ ನಾವು ಅನ್ಕೋತೀವಿ, ಕರೆಕ್ಟಾ? ಹಾಂ ಸರಿ ಅಂತ ಪಿಕ್ಚರ್ ಸ್ಟಾರ್ಟ್ ಆಯಿತು. ಒಬ್ಬ ಹೈಟಾಗಿ ಬಿಲ್ಟಾಗಿ ಒಬ್ಬ ಇದ್ದ. ನಾನು ಇತ್ಕೊಂಡು ನಮ್ಮ ಹುಡುಗನ, ಏ ಇದು ನಾನಾ ಅಂದೆ. ಅದಕ್ಕೆ ಅವನು ಮತ್ತು ನಾನು ಅಂದ. ಬತ್ತದಿರ ಯಾಕೆ ಅಲೀತಿಯಲ್ಲಿ ಅಂದ. ನೆಕ್ಸ್ಟ್ ಸೀನ್ಗೆ ಒಬ್ಬ ಕುಳ್ಳು ಕುತ್ಕೊಂಡು ದಮ್ಮಡಿತಾ ಇದ್ದ. ಇವನು ಮಮ್ಮ ಇದು ನಾನು ಅಂದ. ತಗೋ ತಗೊಂಡು ಸಾಯಿ. ಗುರು, ಇಂಟರ್ವೆಲ್ಗೆ 10 ನಿಮಿಷದ ಮುಂಚೆ ಹೈಟಾಗಿದ್ದೊಂದು ಸತ್ತೋಗ್ಬಿಟ್ಟ. ಹಿಡಿಬೇಕಾ ಇವನ್ನ? ಎದ್ ನಿಂತ್ಕೊಂಡು ಹೀರೋ ಹೀರೋ ಅಂತಾನೆ, ಇದ್ಕೊಂಡು ಹೋಗೋ ಗುರು. ಕ್ಲೈಮ್ಯಾಕ್ಸ್ಗೆ 10 ನಿಮಿಷದ ಮುಂಚೆ ಅವನು ಹೋಗ್ಬಿಟ್ಟ. ನಾವಿಬ್ರು ಮಕ್ ಮಕ ನೋಡ್ತಾ ಇದೀವಿ, ಹುಡುಗಿರಿಬ್ರು ಕಿಲ್ಕಿಲ್ಲ ನಗ್ತಾವ್ರೆ. ಯಾಕ್ರಿ ಹಂಗೆ ನಗ್ತಾ ಇದ್ದೀರಾ ಅಂದರೆ, ಇದು ವಿಲನ್ ಓರಿಯೆಂಟೆಡ್ ಪಿಕ್ಚರು, ವಿಲನ್ನೇ ಹೀರೋ. ನಾನು ಮಾಮ ನಮ್ಮ ಕನ್ನಡ ಪಿಕ್ಚರ್ ಒಂದಿಂಗಿಲ್ಲ ಮಾಮ ಅಂತ. ಗುರು, ಈ ಹುಡುಗಿರು ಸೈಕೋಪಾತ್ಸ್ ಗುರು, ನಿಜ. ಹೆಂಗೆ ಅಂದರೆ, ಈ ನಾರ್ಮಲಾಗಿ ಹೆಂಗೆ ಅಂದರೆ, ಇವಾಗ ಬೆಂಗಳೂರಲ್ಲಿ ಯಾವ ಟೈಮಲ್ಲಿ ಮಳೆ ಬೀಳುತ್ತೆ ಅನ್ನೋ ಐಡಿಯಾನೂ ಇಲ್ಲ, ಕರೆಕ್ಟಾ? ನಾರ್ಮಲಾಗಿ ನಾವು ಹುಡುಗರು ಏನು ಮಾಡ್ತೀವಿ, ಸರ್ರನ್ ಮಳೆ ಬಿದ್ದಿದ ತಕ್ಷಣವೇ ಸ್ವೆಟ್ರು ಗುಲ್ಲ ಹಾಕೊಂಡು ಬಿಟ್ಟರೆ ಬೆಡ್ಶೀಟ್ ಗಿಶೀಟ್ ಎಲ್ಲ ಸುತ್ಕೊಂಡು ಆಚೆ ಬರ್ತೀವಿ. ಅದೇ ಹುಡುಗಿರು ಆಚೆಗಡೆ ಬೀಳಲ್ಲ, ಬಟ್ ಸ್ಟಿಲ್ ಸ್ನೋ ಬೀಳ್ತಾ ಇದ್ರು ಇಷ್ಟಿಷ್ಟೇ ಹಾಕೊಂಡು ಸ್ಟಾರ್ ತೋರಿಸ್ಕೊಂಡು ಊರೆಲ್ಲ ಓಡಾಡ್ತಾ ಇರ್ತಾರೆ. ಅದನ್ನು ಯಾವ ರೇಂಜಿಗೆ ಸಿನಿಮಾಟೈಸ್ ಮಾಡೋರೆ ಅಂದರೆ, ಇವಾಗ ಯಾವುದಾದ್ರು ಐಸ್ ಬ್ಯಾಕ್ಗ್ರೌಂಡಲ್ಲಿ ಡುಯೆಟ್ ನೋಡಿದ್ದೀರಾ? ಹೀರೋ ಫುಲ್ ಜಾಕೆಟ್ ಹಾಕ್ಕೊಂಡು, ಬೂಟ್ಸ್ ಹಾಕ್ಕೊಂಡು, ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಜಿಕ್ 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 ಅಂತ ಇರ್ತಾನೆ. ಹುಡುಗಿಗೆ ಇಷ್ಟು ಓಪನ್ ಬಿಟ್ಬಿಟ್ಟಿರ್ತಾರೆ. ಅವಳು ನಡಕ್ತಾವಳು ಇಲ್ಲ ಸ್ಟೆಪ್ ಹಾಕ್ತಾವಳು, ಒಂದೂ ಗೊತ್ತಾಗಲ್ಲ. ಜಾಸ್ತಿ ಹುಡುಗಿರ ಬಗ್ಗೆ ಬೇಡ, ಈಗಲೇ ಮದುವೆ ಆಯ್ತಾ ಇಲ್ಲ. ಸರಿ, ಈ ಹುಡುಗಿರ ಬಗ್ಗೆ ಮಾತಾಡ್ತಿದ್ವಲ್ಲ, ಇವ್ ಬಗ್ಗೆ ಮಾತಾಡ್ಬೋದು, ಕೇಡಿ ಮುಂಡೆ ಇವು.
ಬೆಂಗಳೂರು ಬಾಯ್ಸ್ ರೂಲ್ಸ್ ಹಾಕಕ್ ಹೋಗ್ಬಾರ್ದು, ಬೆಂಗಳೂರು ಬಾಯ್ಸ್ ರೂಲ್ ಮಾಡಕ್ ಕಾಯೋದು, ಬೆಂಗಳೂರು ಬಾಯ್ಸ್ ಸ್ಟ್ರೀಟ್ಸ್ ಅಲ್ಲೇ ಬೆಳೆದಿರೋದು, ಬೆಂಗಳೂರು ಬಾಯ್ಸ್.